ನಮಸ್ಕಾರ ಬಂಧುಗಳೇ, ನಾವು ಇವತ್ತಿನ ದಿನ ಚಿಕ್ಕೋಡಿಯಲ್ಲಿ ನಮ್ಮ ಮಿತ್ರರಾಗಿರುವಂತಹ ಸಂಜೀವ್ ಗುಡ್ಸೆ ಸರ್ ಅವರ ಒಂದು ಫಾರ್ಮ್ಗೆ, ಪೌಲ್ಟ್ರಿ ಫಾರ್ಮ್ ಬಂದಿದ್ದೀವಿ. ಅವರಿಗೆ ನಾವು ಆ, ಕಳೆದ ತಿಂಗಳು ನಾವು ವೆಲ್ ವೇಟ್ ಫೀಡ್, ನಮ್ಮ ವೆಲ್ಫೇರ್ ಕಂಪನಿಯ ವೆಲ್ ವೇಟ್ ಫೀಡ್ ಅನ್ನುವಂತ ಒಂದು ಪ್ರಾಡಕ್ಟ್ ಅನ್ನ ಅಲ್ಲಿ ಪೋಲ್ಟ್ರಿಗೆ ಬಳಕೆ ಮಾಡಲಿಕ್ಕೆ ಕೊಟ್ಟಿದ್ವಿ. ಅದರ ಒಂದು ಫೀಡ್ಬ್ಯಾಕ್ ಅನ್ನ ಅವ್ರ ಕಡೆಯಿಂದಾನೇ ನಾವು ತಿಳ್- ತಿಳಿದುಕೊಳ್ಳಲು ಇವತ್ತಿಗೆ ಬಂದಿದ್ದೀವಿ. ಸರ್, ಆ, ನಮ್ಮ ವೆಲ್ ವೇಟ್ ಫೀಡ್ ಬಳಕೆ ಮಾಡೋದರ ಮಾಡೋದ್ರಿಂದ ನಿಮ್ಗೆ ಯಾವ ರೀತಿಯಾದಂತಹ ಉಪಯೋಗ ಆಗಿದೆ ಅನ್ನೋದನ್ನ ಸ್ವಲ್ಪ ನಮ್ಮ ವೀಕ್ಷಕರಿಗೆಲ್ಲ ತಿಳಿಸ್ಕೊಡ್ತೀರಾ?
ನಮಸ್ಕಾರ, ನನ್ನ ಹೆಸರು ಸಂಜೀವ್ ಗುಡ್ಸೆ ಅಂತ ಹೇಳಿ. ನನ್ನ ನೇಟಿವ್ ಪ್ಲೇಸ್ ಇರ್ತಕ್ಕಂಥ ಚಿಕ್ಕೋಡಿ. ನಾನು ಈ ಒಂದು ಮಾಹಿತಿಯನ್ನು ತೆಗೆದುಕೊಂಡ ಮೇಲೆ ಇರ್ತಕ್ಕಂಥ ಒಂದು ವಿಷಯವನ್ನ ಆಳವಾಗಿ ವಿಚಾರ ಮಾಡಿದಾಗ, ಒಂದು ವಿಷಯವನ್ನು ಕೆಣಕಿ ನೋಡಿದಾಗ ಸಾಕಷ್ಟು ವಿಷಯಗಳ ಮೇಲೆ ನಾನು ಪ್ರಯೋಗ ನಂಬಲ. ಸ್ಟಾರ್ಟಿಂಗ್ ಮೊದಲಿಗೆ ನಾನು ಯಾವುದೇ ವಿಷಯದ ಮೇಲೆ ನಂಬಲಿಲ್ಲ. ತದನಂತರ ಪ್ರಯೋಗವನ್ನು ಮಾಡಿ, ಇದ್ರ ಹಿಂದಿನ ಬ್ಯಾಚ್ ನಾನು ಪ್ರಯೋಗವನ್ನು ಮಾಡಿದಾಗ ಸ್ವಲ್ಪ ಸ್ಟಾರ್ಟಿಂಗ್ ಒಂದು ಲಾಸ್ಟ್ ಒಂದು ಫೈವ್ ಟು ಟೆನ್ ಡೇಸ್ ಅಲ್ಲಿ ಯೂಸ್ ಮಾಡಿದೆ. ಆ ಸಂದರ್ಭದಲ್ಲಿ ಯೂಸ್ ಮಾಡಿದಾಗ ಏನೋ ಒಂದು ಆಶ್ಚರ್ಯಜನಕವಾಗಿರ್ತಕ್ಕಂಥ ರಿಸಲ್ಟ್ ನನಗೆ ಕಾಣಿಸ್ ಬಂತು. ಅವಾಗ ಕಾಣಿಸ್ ಬಂದಾಗ ಇದನ್ನ ಯಾಕೆ ನಾನು ಸ್ವತಃ ಪೂರ್ತಿ ಒಂದು ಬ್ಯಾಚ್ ಯೂಸ್ ಮಾಡಿ ನೋಡಬಾರ್ದು ಅಂತ ಹೇಳಿ ನಾನು ಈ ಬ್ಯಾಚ್ ಅಲ್ಲಿ ಸ್ಟಾರ್ಟ್ ಮಾಡಿಕೊಂಡಿದ್ದೀನಿ. ಈ ಬ್ಯಾಚ್ ಸ್ಟಾರ್ಟ್ ಮಾಡೋದ್ರಿಂದ ನಂದು ಇವತ್ತು ಈ ಬ್ಯಾಚ್ ಮೂವತ್ತೇಳನೇ ದಿವಸ ಸ್ಟಾರ್ಟ್ ಇದೆ. ಇವತ್ತಿನ ದಿನ ನೋಡಿದ್ರೆ ಮೂವತ್ತೇಳನೇ ದಿವಸ ಬ್ಯಾಚ್ ಇದೆ. ಈ ಮೂವತ್ತೇಳನೇ ದಿವಸದಲ್ಲಿ ಇರ್ತಕ್ಕಂಥ ವೇಟ್ ಸರಾಸರಿ ನನ್ನ ಹಿಂದಿನ ಎರಡ್ ಮೂರ್ ನಾಲ್ಕು ಬ್ಯಾಚ್ ನಾನು ಸ್ಟಾರ್ಟ್ ಮಾಡಿ ನಾನು ಎರಡು ವರ್ಷ ಆಯ್ತು ಇವಾಗ. ಇದು ಸರಾಸರಿ ನನ್ನ ಹಿಂದಿನ ಬ್ಯಾಚ್ ಅಲ್ಲಿ ಮೂವತ್ತೇಳನೇ ದಿವಸ ಅಥವಾ ಮೂವತ್ತಾರನೇ ದಿವಸದಲ್ಲಿ two point one, two point two, two point three, two point one, two point two ಕೂಡ್ತಾ ಇತ್ತು. ಎಷ್ಟೋ ನಾನು ಚೆನ್ನಾಗಿ ಬೆಳೆಸಿದ್ರು ಕೂಡ ಟಾನಿಕ್ ಹಾಕಿರ್ಬೋದು, ಲಿವಾಲ್ ಹಾಕಿರ್ಬೋದು, ಸರ್ಕೋಪಾಲ್ ಹಾಕಿರ್ಬೋದು, ಆಮೇಲೆ ಪೋಸ್ಟ್ ಬ್ರೂ ಪ್ರೂಬೋಸ್ಟ್ ಹಾಕಿರ್ಬೋದು, ಎಲ್ಲ ಮೆಡಿಸಿನ್ಗಳನ್ನ ಹಾಕಿದ್ರು ಕೂಡ ಚೆನ್ನಾಗಿ ಟಾನಿಕ್ ಕೊಟ್ಟರು ಕೂಡ two point one, two point two ಬರ್ತಾ ಇತ್ತು. ತದನಂತರ ನಾನು ಇವಾಗ ಇದನ್ನ ಮೂವತ್ತೇಳನೇ ದಿವಸ ಇವಾಗ ಹಾಕಿದ್ದೇನೆ ಔಷಧಿನ. ವೆಲ್ ವೆಲ್ವೇಟ್ ಫೀಲ್ಡ್ ಅನ್ನ ನಾನು ವಿನೋದ್ ಸರ್ ಆಗಿರ್ಬೋದು, ಸಚಿನ್ ಸುತಾರ್ ಸರ್ ಆಗಿರ್ಬೋದು, ಅವರಿಗೆ ಒಂದು ಬೆಟ್ಟಾಗಿ ಸಂಪೂರ್ಣವನ್ನು ಮಾಹಿತಿ ತೆಗೆದುಕೊಂಡಾಗ ಇದನ್ನ ಹಾಕಿ ಸ್ಟಾರ್ಟ್ ಮಾಡಿದ್ದೇನೆ. ಸ್ಟಾರ್ಟ್ ಮಾಡಿದಾಗ ಇದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಬೇರೆ ಮೆಡಿಸಿನ್ ಒಂದು ಯೂಸ್ ಮಾಡಿಲ್ಲ ನಾನು. ಒಂದು ಫೀಡ್ ಬಿಟ್ರೆ ಅದು ಇರ್ತಕ್ಕಂಥ ಲಿಕ್ವಿಡ್ ಬೇಸ್ ಇರ್ತಕ್ಕಂಥ ವೆಲ್ ವೇಟ್ ಫೀಡ್ ಅನ್ನು ಯೂಸ್ ಮಾಡಿದ್ದೀನಿ. ಮೂವತ್ತೇಳು ದಿವಸದಲ್ಲಿ ಇವತ್ತು ನಿಮ್ ಕಣ್ ಮುಂದಿರ್ತಕ್ಕಂಥ ರಿಸಲ್ಟ್ ಇದೆ. ಟೂ ಪಾಯಿಂಟ್ ಫೋರ್ ನಿಮಗೆ ವೇಟ್ ಇವತ್ತು ಕೂತಿದೆ. ಇವತ್ತು ತಕಡಿ ತಗೊಂಡು ವೇಟ್ ಯೂಸ್ ಮಾಡಿ ತೂಕ ಮಾಡಬಹುದು. ಏನಾಗಿದೆ, ಟೂ ಪಾಯಿಂಟ್ ಫೋರ್ ಇದು ಮಾಡಿದೆ, ಇವತ್ತು ವೇಟ್ ಬಂದಿದೆ ಸರ್.
ಮೂವತ್ತೇಳನೇ ದಿನಕ್ಕೆ ಟೂ ಪಾಯಿಂಟ್ ಫೋರ್ ವೇಟ್ ಬಂದಿದೆ ನಿಮ್ಗೆ.
ಮೂವತ್ತೇಳು ದಿವಸ two point four ಬಿಟ್ಟು ಟೂ ಪಾಯಿಂಟ್ ಫೈವ್ ಕೂಡ್ತದೆ. ಅದು ನಾನು ಹೇಳಲಿಕ್ಕೆ ಹೆಚ್ಚು ಹೇಳೋದು ಇಂಪಾರ್ಟೆಂಟ್ ಅಲ್ಲ, ಕಡಿಮೆ ಹೇಳೋದು ಇಂಪಾರ್ಟೆಂಟ್ ಇದೆ. ಅದಕ್ಕೆ ಟೂ ಪಾಯಿಂಟ್ ಫೋರ್ ಮ್ಯಾಕ್ಸಿಮಮ್. ನಾನು ಎಷ್ಟೋ ಪ್ರೋಬೂಸ್ಟ್ ಸಾಕಷ್ಟು ಮೆಡಿಸಿನ್ಗಳನ್ನ ಯೂಸ್ ಮಾಡಿ ಟಾನಿಕ್ಗಳನ್ನ ಯೂಸ್ ಮಾಡಿದ್ರು ಕೂಡ ಟೂ ಪಾಯಿಂಟ್ ಒನ್ ಮಾತ್ರ ಕೊಡ್ತಾ ಇತ್ತು ನಾನು.
ಈ ಬ್ಯಾಚ್ ಅಲ್ಲಿ ನೀವು ಬೇರೆ ಮೆಡಿಸಿನ್ ಯಾವ್ದನ್ನು ಬರ್- ಬಳಕೆ ಮಾಡಿಲ್ಲ, ವೆಲ್ ವೇಟ್ ಫೀಡ್ ಮಾತ್ರ ಬಳಕೆ ಮಾಡಿದ್ರಿ.
ಒಂದು ಮೆಡಿಸಿನ್ ಒಂದು ವೆಲ್ ವೇಟ್ ಫೀಲ್ಡ್ ಬಿಟ್ಟು ಬೇರೆ ಮೆಡಿಸಿನ್ ಒಂದು ಯೂಸ್ ಮಾಡಿಲ್ಲ.
ಹ್ಮ್
ಇದು ಚೆನ್ನಾಗಿದೆ ಆಯುರ್ವೇದಿಕ್ ಪ್ರಾಡಕ್ಟ್ ಇರೋದ್ರಿಂದ. ನನ್ಗೆ ಒಂದ್ ಎಂಟು ದಿವಸ ಕ್ಲೈಮೇಟ್ ಚೇಂಜ್ ಆಗ್ತದೆ ಸರ್. ಈ ಬ್ಯಾಚ್ ಅಲ್ಲಿ ಕ್ಲೈಮೇಟ್ ಚೇಂಜ್ ಆಗುವಾಗ ಫುಲ್ ಗೊರ್ಗೊರ್ ನೆಗಡಿ ಬಂತು. ಇದಕ್ಕೆ ನೆಗಡಿ ಬಂತು, ಇನ್ನು ಬೇರೆ ಮೆಡಿಸಿನ್ ಹಾಕ್ಬೇಕಲ್ಲ ಅಂತ ಹೇಳಿ ವಿಚಾರ ಮಾಡಿದೆ.
ಹ್ಮ್
ಯಾಕಂದ್ರೆ ನಮ್ ಲೇಬರ್ ಏನ್ ಮಾಡಿದ, ಎಲ್ಲ ತಳಗ್ ಬಿಟ್ಟಿದ್ದ ಇದ್ರಲ್ಲಿ ಫಾರ್ಮ್ ಎಲ್ಲ ಸೈಡ್ ಎಲ್ಲ ಕಟ್ಟೆಗಳನ್ನ ಫಾರ್ಮ್ ತಳಗ್ ಬಿಟ್ಟಿದ್ದ. ಅಲ್ಲಿ ಎಲ್ಲ ಕೋಲ್ಡ್ ಆಗಿ ನೆಗಡಿ ಬಂತು ಫುಲ್. ನೆಗಡಿ ಬಂದಾಗ ನಾನು ಏನ್ ಮಾಡಿದ್ದೀನಿ, ಬೇರೆ ಮೆಡಿಸಿನ್ ಹಾಕ್ಬೇಕಲ್ಲ ಅಂತ ಏನು ವಿಚಾರ ಮಾಡಿದೆ. ಬೇರೆ ಅಂತ ವಿಚಾರ ಮಾಡಿ ನೋಡೋಣ ಇದೊಂದು ಪ್ರಾಬ್ಲಮ್ ಅಂತ ಹೇಳಿ ಒಂದು ಫಿಫ್ಟಿ ಎಮ್ ಎಲ್ ನಾನು ಏನ್ ಮಾಡಿದೆ, ಇದನ್ನೇ ಮೆಡಿಸಿನ್ ಅನ್ನ ಹೆಚ್ಚಿಗೆ ಯೂಸ್ ಮಾಡಿದೆ, ಪ್ಲಸ್ ಮಾಡಿದೆ.
ಆ್ಯಡ್ ಆನ್ ಮಾಡಿದ್ರಿ. ಹ್ಮ್
ಪ್ಲಸ್ ಮಾಡಿ ಟೂ ಡೇಸ್ ಅಲ್ಲಿ ಪ್ಲಸ್ ಮಾಡಿದೆ, ಒಂದು ಸೌಂಡ್ ಇಲ್ಲ. ಈ ಕನ್ಕನಿತ್ ಸೌಂಡ್ ನೀವು ಕೇಳಬಹುದು. ಈ ವೆಲ್ಡನ್ನ ನೀವು ನೋಡಿದಾಗ ಇದನ್ನ ನೀವು ಸೌಂಡ್ ಹಾಕಿದಾಗ ಸೌಂಡ್ ನಿಮ್ಗೆ ಎಷ್ಟಾಗ್ತದಪ್ಪ ಅಂತಂದ್ರೆ ಇಫೆಕ್ಟಿವ್ ಆಗಿರ್ತಕ್ಕಂಥ ಸೌಂಡ್ ಅನ್ನು ಕೂಡ ನೀವೇನ್ ಮಾಡ್ಬೋದಪ್ಪ ಅಂತಂದ್ರೆ ಕೇಳ್ಬೋದು. ಈ ಈ ರೀತಿಯಾಗಿರ್ತಕ್ಕಂಥ ಸೌಂಡ್ ಕೂಡ ಬರ್ತದ ಅಂತ ಹೇಳ್ಬೋದು. ಯಾಕಂದ್ರೆ ಈ ಕನಕನಿ ಸೌಂಡ್ ಬರೋದ್ರಿಂದ ಎಫೆಕ್ಟಿವ್ ಆಗಿರ್ತಕ್ಕಂಥ ಈ ಔಷಧಿ ಮೋಸ್ಟ್ ಇಂಪಾರ್ಟೆಂಟ್ ರಿಸಲ್ಟ್ ಅನ್ನು ಕೊಟ್ಟಿದೆ ಸರ್ ಇವತ್ತು. ಅದಕ್ಕಾಗಿ ನಾನು ಒಂದೇ ಫಾರ್ಮರ್ ಅಲ್ಲಿ ರಿಕ್ವೆಸ್ಟ್ ಮಾಡ್ಕೋದಾಗಿರ್ಬೋದು ಅಥವಾ ಒಳ್ಳೆ ರೀತಿಯಾಗಿರ್ತಕ್ಕಂಥ ಸಜೆಷನ್ ಏನ್ ಕೊಡ್ಬೋದಪ್ಪ ಅಂತಂದ್ರೆ, ಯಾರು ಚೆನ್ನಾಗಿ ಯೂಸ್ ಮಾಡ್ತೀರಾ ಅವ್ರು ಚೆನ್ನಾಗಿ ಬೆನಿಫಿಟ್ ಅನ್ನು ಬಂದೇ ಬರ್ತದೆ. ಅದು ಒಂದೇ ಉದ್ದೇಶ ಇದೆ.
ಮತ್ತೆ ಸರ್ ಖರ್ಚಿನ ವಿಷಯದಲ್ಲಿ
ಖರ್ಚಿನ ವಿಷಯದಲ್ಲಿ ಸರ್ ಮತ್ತೊಂದು ಇದನ್ನ ನಾವು ಹಾಕ್ಬೋದು. ನಲವತ್ತೈದು ದಿವಸಕ್ಕೆ ನಾವು ಎರಡ್ two point seven eight weight ಬರ್ತಾ ಇದೆಯಲ್ಲ, ನಲವತ್ತೈದು ದಿವಸಕ್ಕೆ ಬರ್ತದೆ, ನಲವತ್ತೆರಡು, ನಲವತ್ ನಲವತ್ನಾಲ್ಕು, ನಲವತ್ತೈದು ದಿವಸ ಮುಂದೆ ಬರ್ತದೆ. ಇವಾಗ ನಾನು ನಲವತ್ತೊಂದನೇ ದಿವಸ ಅಂದ್ರೆ ಟೂ ಪಾಯಿಂಟ್ ಸೆವೆನ್ ಅಂದ್ರೆ ಟೂ ಪಾಯಿಂಟ್ ಏಟ್ ನಿಮಗೆ ನಾನು ಈ ವೇಟ್ ದಿಂದ ಕೊಡ್ತೀನಿ. ಇವಾಗ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ. ನೀವು ನಲವತ್ತೊಂದನೇ ದಿವಸ ನಲವತ್ತೆರಡು ದಿವಸ ನೀವು ಬಂದು ನಾನು ಮಾರ್ಕೆಟ್ ಕಳಿಸ್ತಾ ಕಳಿಸ್ತಾ ಇದ್ದೀನಿ, ಆವಾಗ ನೀವು ನೋಡ್ಬೋದು ಹಂಡ್ರೆಡ್ ಪರ್ಸೆಂಟ್ ನಾವು ವೆಲ್ ವೇಟ್ ಫೀಡ್ ಯೂಸ್ ಮಾಡೋದ್ರಿಂದನೇ
ಅಂದ್ರೆ ನಲವತ್ತೈದನೇ ದಿನಕ್ಕೇನು ವೇಟ್ ಬರಬೇಕು, ಅದು ನಲವತ್ತು ನಲವತ್ತೊಂದನೇ ದಿನಕ್ಕೆ ಬರ್ತಿದೆ.
ನಲವತ್ತೊಂದನೇ ನಲವತ್ತು ನಲವತ್ತೊಂದನೇ ದಿವಸ ಅಂದ್ರೆ ವೇಟ್ ಬರ್ತಾ ಇದೆ. ನಾನು ಫೋರ್ ಡೇಸ್ ಅಲ್ಲಿ ನಾನು ಏನ್ ಹಾಕ್ತಾ ಇರೋದು ಖಾದ್ಯ ಇದೆಯಲ್ಲ, ಲಾಸ್ಟ್ ಮೂಮೆಂಟ್ ಅಲ್ಲಿ ಹದಿನೈದು ಚೀಲಗಳು ಬೇಕು ಸರ್ ಒಂದ್ ದಿನಕ್ಕೆ ಹಾಕ್ಬೇಕಾದ್ರೆ.
ಒಂದ್ ದಿನಕ್ಕೆ ಹದಿನೈದು
ಮ್ಯಾಕ್ಸಿಮಮ್ ಸರಾಸರಿ ಹದಿನೈದು ಚೀಲಗಳು ಬೇಕು. ನಾಲ್ಕು ಸಾವಿರ ಪಕ್ಷಿಗೆ ಹದಿನೈದು ಚೀಲಗಳು ಬೇಕು. ಹದಿನೈದು ಚೀಲ ಒಂದು ತ್ರೀ ಡೇಸ್ ಅಲ್ಲಿ ನಾವು ಮೈನಸ್ ಮಾಡಿದ್ರೆ ಐವತ್ತು ಚೀಲ ಮೈನಸ್ ಆಯ್ತು. ಐವತ್ತು ಚೀಲ ಮೈನಸ್ ಏನಾಯ್ತು, ನಮ್ದು ಪ್ಲಸ್ ಪಾಯಿಂಟ್ ಆಯ್ತು, ಹೆಚ್ಚು ಖರ್ಚು ಕಡಿಮೆ ಆಯ್ತು.
ಖರ್ಚು
ಐವತ್ತು ಚೀಲ ಮ್ಯಾಕ್ಸಿಮಮ್ ಹದಿನೈದು ನೂರು ರೂಪಾಯಿ ಹಿಡಿದ್ರೆ ಐವತ್ತು ಎಪ್ಪತ್ತೈದು ಸಾವಿರ ರೂಪಾಯಿ ಆಯ್ತು. ಎಪ್ಪತ್ತೈದು ಸಾವಿರದ ಎಫ್ ಸಿ ಆರ್ ಎಷ್ಟು ಡೆವಲಪ್ ಆಯ್ತು ಸರ್? ಏನ್ ಎಂಬತ್ತು ರೂಪಾಯಿಗೆ ಏನು ಪಕ್ಷಿ ರೆಡಿ ಆಗ್ಬೇಕಾಗಿದಲ್ಲ, ಅದು ನಮ್ಗೆ ಎಪ್ಪತ್ತು ರೂಪಾಯಿ ರೆಡಿ ಆಯ್ತು.
ಅಂದ್ರೆ ಕಂಪನಿಯವರು ಸಹಿತ ಬಳಕೆ ಮಾಡಿದ್ರು ಎಫ್ ಸಿ ಆರ್ ಲಾಭ.
ಕಂಪನಿಯವರು ಬಳಕೆ ಮಾಡಿದ್ರು ಕೂಡ ಎಫ್ ಸಿ ಆರ್ ಎಲ್ ಹಾಕಿದಾಗ ಹಂಡ್ರೆಡ್ ಪರ್ಸೆಂಟ್ ಏನಾಗ್ತದೆಪ್ಪ ಅಂತಂದ್ರೆ, ಇದು ಹತ್ತು ರೂಪಾಯಿ ಡಿಫ್ರೆನ್ಸ್ ದಲ್ಲಿ ಕಡಿಮೆ ಮಾರ್ಜಿನ್ ದಲ್ಲಿ ನಾವು ರೆಡಿ ಆಯ್ತಂದ್ರೆ ಪಕ್ಷಿ ಅದು ಆಟೋಮೆಟಿಕ್ಲಿ ಎಫ್ ಸಿ ಆರ್ ಕೊಟ್ಟೆ ಕೊಡ್ತಾರೆ ಕಂಪನಿಯವರು.
ಹ್ಮ್
ಕಂಪನಿ ಹಾಕಿದಂತ ಫಾರ್ಮರ್ಗೂ ಕೂಡ ಉಪಯುಕ್ತ ಆಗಿದೆ. ಅದೇ ರೀತಿಯಾಗಿ ನಮ್ದು ಎಂಬತ್ತು ರೂಪಾಯಿ ರೆಡಿ ಆಗ್ಬೇಕಾದ್ರೆ ಎಪ್ಪತ್ತು ರೂಪಾಯಿ ಮಾಡ್ತಂದ್ರೆ, ಇದು ಹತ್ತು ರೂಪಾಯಿ ಓನ್ ಪ್ರಾಫಿಟ್ ಆದ್ರೆ ಒಂದು ಲಕ್ಷ ಎರಡು ಒಂದು ಲಕ್ಷವರೆಗೆ ಡಿಫ್ರೆಂಟ್ ಆಗಿರ್ತಕ್ಕಂಥ ಅಮೌಂಟ್ ಅನ್ನ ಅದರಲ್ಲಿ ಈ ವೇಟ್ ದಿಂದ ಪಡೆದುಕೊಳ್ಳಿಕ್ಕೆ ಸಹಕಾರಿ ಆಗ್ತದೆ.
ಸ್ವಂತ ಓನರ್ ಇದ್ರೆ ಲಕ್ಷಗಟ್ಟಲೆ ಸಂಪಾದಿಸಬಹುದು,
ಲಕ್ಷ ದೀಡ್ ಲಕ್ಷ ಗಟ್ಟಲೆ ನಾವ್ ಏನ್ ಮಾಡ್ಬೋದು ಆರಾಮ್ ಈಸಿಯಾಗಿ ಕಂಪನಿಯವ್ರಕ್ಕಿಂತ ಒಂದ್ ಕಂಪನಿಯವ್ರು ನಮ್ಗೆ ನಾಲ್ಕು ಸಾವಿರ ಪಕ್ಷಿಗೆ ಏನಾದ್ರೂ ಏಳು ಎಪ್ಪತ್ತರಿಂದ ಎಂಬತ್ತು ಸಾವಿರ ಕೊಡ್ತಿದಾರಲ್ಲ, ನಾವ್ ಇದನ್ನ ಸ್ವತಃ ಮಾಡಿದ್ರೆ ದೀಡ್ ಲಕ್ಷವರೆಗೆ ಇನ್ಕಮ್ ಇದೆ ಸರ್. ಒಂದ್ ಒಂದೂವರೆ ಲಕ್ಷದ ಲಾಭ ಮಾಡ್ಕೋಬಹುದು.
ಒಂದೂವರೆ ಲಕ್ಷ ಲಾಭ ಮಾಡ್ಕೋಬಹುದು.
ಇದೇ ನಾವು ಕಂಪನಿಯವರಿಗೆ ನಾವು ಇದೇ ವೇಟ್ ಅನ್ನ ನಾವು ವೇಟ್ ಫೀಲ್ಡ್ ನಾವು ಯೂಸ್ ಮಾಡಿದ್ರು ಕೂಡ ಏನಾಗ್ತದಪ್ಪ ಅಂತಂದ್ರೆ maximum thirty to forty thousand income sir ನಾವ್ ಏನ್ ಮಾಡ್ಬೋದು, ಪ್ಲಸ್ ಮಾಡ್ಕೊಳ್ಬಹುದು ಸರ್.
ಆರಾಮ.
ಇದು ಒಂದು ಇದರಿಂದ ಒಂದು ಬೆನಿಫಿಟ್ ಇದೆ ಚೆನ್ನಾಗಿ. ಅದಕ್ಕಾಗಿ ಫಾರ್ಮರ್ಗಳು ಎಷ್ಟೋ ದುಡಿದ್ರು ಕೂಡ ಬೇರೆಯವರು ದೊಡ್ಡವರಾಗ್ತಿದ್ದಾರೆ. ಅದಕ್ಕಾಗಿ ಏನ್ ಮಾಡ್ಬೋದಪ್ಪ ಅಂದ್ರೆ ಒಳ್ಳೆ ರೀತಿಯಾಗಿರ್ತಕ್ಕಂಥ ಇರ್ತಕ್ಕಂಥ ಈ ರಿಸಲ್ಟ್ ಈ ವೆಲ್ ವೇಟ್ ಫೀಡ್ ಇದೆ. ಅದಕ್ಕಾಗಿ ಎಲ್ಲಾ ಒಂದು ಫಾರ್ಮರ್ಗೆ ಸಂದೇಶ ನೀಡೋದಪ್ಪ ಅಂತಂದ್ರೆ ಚೆನ್ನಾಗಿ ವರ್ಕ್ ಮಾಡ್ತಿದ್ರ, ಚೆನ್ನಾಗಿ ದುಡಿತಿದ್ರ, ಅದೇ ರೀತಿ ಚೆನ್ನಾಗಿ ನೋಡಿ ಪೈಸೆ ರೊಕ್ಕ ಹಣವನ್ನ ತೆಗೆದುಕೊಳ್ಬೇಕಂತ ಇಷ್ಟ ಏನು ಅಂತ ಹೇಳಿ ಇದನ್ನ ನಾನು ಇಲ್ಲಿ ಮಾತುಗಳನ್ನ ಮುಗಿಸ್ತೇನೆ ಸರ್. Thank you, ಧನ್ಯವಾದ.
ವೀಕ್ಷಕರು ನೋಡಿದ್ರಿ, ಸಂಜೀವ್ ಗುಡ್ಸೆ ಸರ್ ಅವರು ತಾವು ಈ ಕಳೆದ ಎರಡು ಬ್ಯಾಚ್ಗಳಲ್ಲಿ ಅವರು ಬಳಕೆ ಮಾಡ್ತಾ ಇದಾರೆ ವೆಲ್ ವೇಟ್ ಫೀಡ್ ಅನ್ನ. ಅವರ ಅನುಭವವನ್ನ ನೀವೆಲ್ಲ ಕೇಳಿದ್ರಿ. ಈಗ ನಲವತ್ತೈದು ದಿನದ ಆ, ಏನೊಂದು ಬ್ಯಾಚ್ ಇರ್ತದ, ಅದು ನಲವತ್ತು ನಲವತ್ತೊಂದನೇ ದಿನಕ್ಕೆ ಬರ್ತದ. ಆ ಕಳೆದ ಲಾಸ್ಟ್ ಐದು ದಿನಗಳ ಖರ್ಚನ್ನ ಉಳಿಸ್ ಉಳಿಸಬಹುದು. ಎಪ್ಪತ್ತೈದು ಸಾವಿರ ತ- ನಾಲ್- ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರದವರೆಗೆ ಖರ್ಚು ಉಳಿತದ, ಆದಾಯ ಹೆಚ್ಚುತ್ತದ ಫಾರ್ಮರ್ ಅವ್ರದ್ದ ಅನ್ನುವಂತ ಒಂದು ಸಂದೇಶವನ್ನು ಕೊಡ್ತಾ ಇದಾರೆ. ತಾವು ಸಹಿತ ಎಲ್ಲರೂ ಬಳಕೆ ಮಾಡ್ರಿ ಅಂತ ಹೇಳ್ತಾ ಧನ್ಯವಾದಗಳು.
Welfare Enterprises India Private Limited channel को सब्सक्राइब करिए। वेल्फे के नए वीडियो के जानकारी के लिए बेल आइकॉन को प्रेस करें और वेल्फे चैनल के वीडियो को लाइक और शेयर करना मत भूलें।